3 ನಂಬರ್ ಪೈಲ್ವಾನ್ ಮೈದಾನ ಮೇಲೆ ವಿಶ್ವಜಿತ್ ರೂಪ್ನವರ್ ತಾಲೀಮ್ ಸಾಂಗ್ಲಿ, ಸುನೀಲ್ ಕರ್ವ. ರಾಷ್ಟ್ರ ಮಟ್ಟದ ಕುಸ್ತಿ ದೇಶದ ಪೈಲ್ವಾನರು ಕೂಡ ಇವತ್ತು 1 ನಂಬರ್ ಕುಸ್ತಿಗೆ ಬಂದಿದ್ದಾರೆ. ಅವ್ರ ಜೊತೆ ಕುಸ್ತಿ ಆಡ್ಲಿಕ್ಕೆ ಹರಿಯಾಣ ಆಲ್ ಇಂಡಿಯಾ ಹಿಮಾ ಹರಿವೇರವರು ಇದ್ದಾರೆ.
ಈ ಭಾಗದವ್ರು ಕರ್ನಾಟಕ ಮಹಾರಾಷ್ಟ್ರದಾಗ ಯಾರು ತಂದಿಲ್ಲ.
ಕಮಿಟಿ ಅವರು ಕೊಟ್ಟಾರ. ಹಾ ಸರ್. ಪೈಲ್ವಾನ್ರು ಪೂರ ಪೈಲ್ವಾನ್ ಮಹಾರಾಷ್ಟ್ರ ಪೈಲ್ವಾನ್ ಮೈದಾನ ಮಧ್ಯೆ
ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಶ್ರೀ ಕಾಡಸಿದ್ದೇಶ್ವರ ಜಾತ್ರೆ ಗುಂಡೇವಾಡಿ ಅತಿ ವಿಜೃಂಭಣೆಯಿಂದ ನಡೀತಾ ಇದೆ. ಶ್ರೀ ಮಗಾಚ ಶ್ರೀ ಡಾಕ್ಟರ್ ಪವಾಡೇಶ್ವರ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ನಮ್ಮ ಜಾತ್ರೆ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಈ ಒಂದು ಜಾತ್ರೆಯ ವಿಶೇಷ ಏನಂತಂದ್ರೆ, ಈ ಭಾಗದಲ್ಲಿ ಸಾಕಷ್ಟು ಜಾತ್ರೆಗಳು ನಡೀತಾವ, ಆದ್ರೆ ನಮ್ಮೂರ ಜಾತ್ರೆಯ ವಿಶೇಷ ಏನಂತಂದ್ರೆ ಸಾಕಷ್ಟು ಸ್ಪರ್ಧಾತ್ಮಕ ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡಿ 3 ದಿನಗಳ ಕಾಲ ಊರಿನ ಎಲ್ಲರೂ ಇದರಲ್ಲಿ ಒಂದು ಸಂತೋಷದಿಂದ ಭಾಗವಹಿಸಿ ಪ್ರತಿದಿನ ಕಬಡ್ಡಿಯಿಂದ ಹಿಡಿದು ಕುಸ್ತಿವರೆಗೆ, ರಸಮಂಜರಿಯಿಂದ ಹಿಡಿದು ಒಂದು ಹಗ್ಗ ನಾಟಕ, ಒಂದು ಸಾಮಾಜಿಕ ನಾಟಕದವರೆಗೆ ಎಲ್ಲ ಥರದ ಮನೋರಂಜನೆ ಹಾಗೂ ಕ್ರೀಡಾಕೂಟಗಳು ಈ ಒಂದು ಜಾತ್ರೆಯಲ್ಲಿ ಒಂದು ಆಯೋಜನೆಯನ್ನು ಮಾಡ್ತೀವಿ. ಅದೇ ರೀತಿಯಾಗಿ ಒಂದು ದಾಸೋಹ ಕಾರ್ಯಕ್ರಮ ಬಂದಿರುವಂಥ ಎಲ್ಲರಿಗೂ ಪ್ರತಿದಿನ ಒಂದು 40,000 ರಿಂದ 50,000 ಜನ ಒಂದು ಊಟ ಮಾಡುವ ವ್ಯವಸ್ಥೆಯನ್ನ ಈ ಕಾಡಸಿದ್ದೇಶ್ವರ ಜಾತ್ರೆಯಲ್ಲಿ ಮಾಡಲಾಗಿದೆ. ಅದೇ ರೀತಿಯಾಗಿ ಒಂದು 3 ದಿನಗಳ ಕಾಲ ಅತ್ಯಂತ ಅಚ್ಚುಕಟ್ಟಾಗಿ ಈ ಒಂದು ಜಾತ್ರೆಯನ್ನ ನಮ್ಮ ಊರಿನ ಯುವಕರು ಹಾಗೂ ಗುರು ಹಿರಿಯರು ಹಾಗೂ ಎಲ್ಲ ಒಂದು ಜನ ಭಕ್ತಾದಿಗಳು ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಅದರ ಜೊತೆಗೆ ಇನ್ನೂ ಕೆಲವು ಕಾರ್ಯಕ್ರಮಗಳನ್ನ ಈ ಸಂದರ್ಭದಲ್ಲಿ ನಮ್ಮ ಜಾತ್ರಾ ಕಮಿಟಿಯವರು ಅಥಣಿ ಬ್ಲಡ್ ಸೆಂಟರ್ ಅಥಣಿಯವರ ಜೊತೆಗೆ ಹಮ್ಮಿಕೊಂಡಿದ್ದಾರೆ. ಅದು ಬ್ಲಡ್ ಡೊನೇಷನ್ ಕ್ಯಾಂಪ್ 2 ದಿನಗಳವರೆಗೆ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ನಡೀತು. ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬಂದು ಒಂದು ಬ್ಲಡ್ ಡೊನೇಷನ್ ಮಾಡಿ ಯಾರಿಗಾದರೂ ಬ್ಲಡ್ಡಿನ ಅವಶ್ಯಕತೆ ಇದ್ದರೆ ಅವರಿಗೆ ಒಂದು ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಅದರ ಜೊತೆಗೆ ಈ ಒಂದು ಜಾತ್ರೆಯಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಬೇರೆ ಊರಿನ ಜನ ಹಾಗೂ ಕ್ರೀಡಾಪಟುಗಳು ಬಂದು ಭಾಗವಹಿಸಿ ನಮ್ಮೂರಿಗೆ ಒಂದು ಗೌರವವನ್ನು ತಂದುಕೊಟ್ಟಿದ್ದಾರೆ. ಈಗಾಗಲೇ ನೀವು ನೋಡ್ತಿದ್ದೀರಿ, ಒಂದು ಕುಸ್ತಿಗೆ ಬ್ರೆಜಿಲ್ ದೇಶದಿಂದ ಒಬ್ಬ ಕುಸ್ತಿಪಟು ಬಂದಿದ್ದಾರೆ. ಅದರ ಜೊತೆಗೆ ಹರಿಯಾಣದಿಂದ ಒಬ್ಬ ಟಾಪ್ ಕುಸ್ತಿಪಟು ಬಂದು ಇವತ್ತು ಇಲ್ಲಿ ನಮ್ಮೂರಲ್ಲಿ ಕುಸ್ತಿ ಆಡೋದ್ರಿಂದ ನಮ್ಮೂರಿನ ಯುವಕರಿಗೆ ಒಂದು ಸ್ಫೂರ್ತಿ ಅಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಕೊಟ್ಟಾರಲ್ಲ.
ಹಾ, ಓಕೆ. ಈ ವರ್ಷದ ಕೊನೆ ಪ್ರೆಸ್ ರಿಪೇರ್ ಅವರಿಗೂ ಕೂಡ ನಮ್ಮ ಜಾತ್ರಾ ಕಮಿಟಿ ವತಿಯಿಂದ ಅಭಿನಂದನೆ.
ಎಲ್ಲ ಚಪ್ಪಾಳೆ ಮುಖಾಂತರ ಪೈಲ್ವಾನ್ ಹುರಿದುಂಬಿಸಬೇಕು. ಬ್ರೆಜಿಲ್ ದೇಶ ಇದೇ ಹಾರಗಿರಿ ದಾಸಲ್ಲ, ಇದು ಅದ್ರಿ ಅಲ್ಲಿದೆ. ಬ್ರೆಜಿಲ್ ಅಂದ್ರ
ಭಾರತದ ಹರಿಯಾಣ ಯೂನಿವರ್ಸಿಟಿ ಚಾಂಪಿಯನ್ ಕರಿ ಚಡ್ಡಿಯನ್ನು ಹಾಕಿರ್ತಕ್ಕಂಥವ್ರು ಬ್ರೆಜಿಲ್ ದೇಶ.
ಶ್ರೀ ಕಾಡಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಪರಮ ಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಪವಾಡೇಶ್ವರ ಮಹಾಸ್ವಾಮೀಜಿಯವರ ನೇತೃತ್ವದಲ್ಲಿ 3 ದಿವಸ ಜಾತ್ರೆ ನಡೀತಾ ಇದೆ. ಈ ಜಾತ್ರೆಯಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೀವಿ. ಗ್ರಾಮೀಣ ಕ್ರೀಡೆ ಇರ್ಬೋದು, ಸೈಕಲ್ ಸರ್ತಿ ಇರ್ಬೋದು, ಗಾಡಿ ಸರ್ತಿ ಇರ್ಬೋದು, ಮತ್ತು ಕಬಡ್ಡಿ, ಕುಸ್ತಿ, ಅನೇಕ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದೀವಿ. ಮತ್ತು ಬಯಲಾಟ, ನಾಟಕಗಳನ್ನು ಅನೇಕ ಪ್ರತಿಯೊಂದು ನಿಮಿಷ ಟೈಮ್ ಇಲ್ಲದಾರ ಮನರಂಜನೆಗೆ ಎಲ್ಲ ಎಲ್ಲ ಮಾಡಿದ್ದೀವಿ. ವ್ಯವಸ್ಥಿತವಾಗಿ ಊಟದ ವ್ಯವಸ್ಥೆನೂ ಕೂಡ ಮಾಡಿದ್ದೀವಿ. ಮತ್ತು ವಿಶೇಷ ಅಂತ ಹೇಳ್ಬೇಕಂದ್ರೆ ಕೊನೆ ದಿವಸ ಇವತ್ತು. ಈ ಕೊನೆ ದಿವಸ ಅಂದ್ರೆ ಜಾತ್ರೆಯ ಕೊನೆ ಘಟ್ಟ ಅಂದ್ರೆ ಕುಸ್ತಿದ ಸುಪ್ರಸಿದ್ಧ ಪೈಲ್ವಾನರಿಂದ ಜಂಗಿ ನಿಕಾಲಿ ಕುಸ್ತಿಯನ್ನು ಮಾಡಲಾಯಿತು. ಇದಕ್ಕೆ ವಿದೇಶದಿಂದ, ಹರಿಯಾಣದಿಂದ ಬಂದಿದ್ದಾರೆ ಮತ್ತು ವಿದೇಶ ಬ್ರೆಜಿಲ್ ದೇಶದಿಂದ ಕೂಡ ಪೈಲ್ವಾನ್ ಬಂದಿದ್ದಾರೆ. ಇದಕ್ಕೆ ನಾವು ಅತಿ ಮೆಚ್ಚಲೇಬೇಕು. ಬ್ರೆಜಿಲ್ ಅಂದರೆ ಎಲ್ಲಿ ರಾಷ್ಟ್ರ, ನಮ್ಮ ಗುಂಡೇವಾಡಿ ಸಣ್ಣ ಗ್ರಾಮಕ್ಕೆ ಬ್ರೆಜಿಲ್ದಿಂದ ಬಂದಿದ್ದಾರೆ ಅಂದ್ರೆ ಅವರಿಗೆ ಅಭಿನಂದನೆ ಸಲ್ಲಿಸಬೇಕಾಗ್ತದೆ. ಯಾಕಂದರೆ ನಮ್ಮ ಸಣ್ಣ ಜಾತ್ರೆಯಾಗಿಟ್ಟು ದೊಡ್ಡ ದೇಶದಿಂದ ಜನ ಬರ್ತಾ ಇದ್ದಾರೆ ಅಂದರೆ ಗ್ರಾಮೀಣ ಕ್ರೀಡೆ ಮೇಲೆನ ಹಂಬಲ ಐತಿ. ಭಾರತದ ಒಂದು ಕ್ರೀಡೆ ಮೇಲೆ ವಿದೇಶದಲ್ಲಿ ಕೂಡ ಒಂದು ಹಂಬಲ ಐತಿ. ಇದೇ ರೀತಿಯಾಗಿ ಮುಂದಿನ ದಿನಮಾನಗಳಿಗೂ ಕೂಡ ನಾವು ಇಂಥ ಕ್ರೀಡೆಗಳನ್ನು ನಡೆಸುವಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ.